Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಾರ್ತೀಕ ಮಾಸದಲ್ಲಿ ಕಡೆಯ ಸೋಮವಾರ ಇದಾಗಿರೋದ್ರಿಂದ ತಪ್ಪದೆ ಈ ಸೋಮವಾರ ನೀವು ಸ್ನೇಹಿತರೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಾದ್ರೆ ನೀವು ಸ್ವಲ್ಪ ಅರಿಶಿಣವನ್ನು ಹಾಕಿ ಒಂದು ಮನೆಯನ್ನು ಒರೆಸ್ಕೊಂಡು ದೇವರ ಮನೆಯಲ್ಲಿ ದೈವಶಕ್ತಿ ಹೆಚ್ಚಾಗೋದಕ್ಕೆ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ನೀರಲ್ಲಿ ಮಿಕ್ಸ್ ಮಾಡಿ ನೀವು ಫೋಟೋಗಳನ್ನ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಶಿವಸ್ವಾಮಿಯ ಫೋಟೋ ಏನಾದರೂ ಇದ್ದರೆ ನೀವು ಕ್ಲೀನಾಗಿ ಅರಿಶಿನ, ಕುಂಕುಮ, ವಿಭೂತಿ ಎಲ್ಲ ಇಟ್ಟು ಪೂಜೆಯನ್ನು ಈ ದಿನ ಯಾವ ಥರ ಮಾಡ್ಕೊಳ್ತೀರಾ ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಆ ಥರನೇ ನೀವು ಮಾಡ್ಕೊಳ್ಳಿ. ಮಾಡ್ಕೊಂಡ ಮೇಲೆ ಸಂಜೆ ಅಂದರೆ ರಾತ್ರಿ ನೀವು ಮಲಗುವಾಗ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಕೆಲವೊಬ್ಬರು ಅಕ್ಕ ಕಾರಣಾಂತರಗಳಿಂದ ನಾವು ಈ ಪರಿಹಾರಗಳನ್ನು ಅಂದರೆ ಕಾರ್ತೀಕ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳ್ತಾ ಇರುವಂಥವರಿಗೆ ಈ ಒಂದು ಪರಿಹಾರ ಕೂಡ ತುಂಬ ಒಳ್ಳೆಯದು ಸ್ನೇಹಿತರೆ. ಈ ಪರಿಹಾರವನ್ನು ನೀವು ರಾತ್ರಿ ಇನ್ನೇನು ಮಲಗ್ತೀವಿ ನೋಡಿ, ಆ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಶಕ್ತಿಶಾಲಿಯಾಗಿರುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಎಷ್ಟೋ ಜನ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ ಇದನ್ನು. ನೋಡಿ, ಮನೆಯಲ್ಲಿ ನೀವು ಬೆಳಗ್ಗೆನೆ ಸ್ನಾನ ಎಲ್ಲ ಮಾಡಿರ್ತೀರ, ಪೂಜೆ ಕೂಡ ಮಾಡ್ಕೊಂಡಿರ್ತೀರ. ಕಾರ್ತೀಕ ಮಾಸದಲ್ಲಿ ಕೊನೆಯ ವಾರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಶಿವಸ್ವಾಮಿಯ ಪೂರ್ತಿ ನಮಗೆ ಆ ಆಶೀರ್ವಾದ ಸಿಗಬೇಕು ಅಂದರೆ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಎಷ್ಟೋ ಜನ ಅಕ್ಕ ನಾವು ಕಾರ್ತೀಕ ಮಾಸ ಮಾಡಬೇಕು ಅಂತ ತುಂಬ ಆಸೆ ಇತ್ತಕ್ಕ, ಏನೋ ನಮಗೆ ಒಂದು ಸೂತಕ ಇತ್ತು ಅಥವಾ ಡೇಟ್ ಆಗಿದ್ವಿ, ಈ ಥರ ಆ ಥರ ಅಂತ ಎಲ್ಲ ಹೇಳ್ತಾ ಇರ್ತೀರ. ಅದಕ್ಕೆ ಅದೆಲ್ಲನೂ ಹೋಗಿ ನಮಗೆ 4 ವಾರ ನಾವು ಏನು ಕಾರ್ತೀಕ ಮಾಸವನ್ನು ಆರಾಧನೆ ಮಾಡೋದಕ್ಕಾಗಲಿಲ್ಲ ಅಂತ ಇರುವಂಥವರು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರ ಬಂದು ನಮಗೆ ಹಣಕಾಸಿನ ವಿಚಾರದಲ್ಲಿ ಈಗ ಯಾರನ್ನ ಕೇಳಿದ್ರು ಸ್ನೇಹಿತರೆ, ಸಮಸ್ಯೆ ಅನ್ನೋದು ಎಲ್ಲಿದೆ ಅಂದರೆ ಹಣಕಾಸು ನಮಗೆ ಇಲ್ಲ, ಏನು ಮಾಡಿದ್ರೂ ಕೂಡ ಇರುವಂಥ ಒಡವೆಗಳನ್ನ ನಾವು ತಗೊಂಡೋಗಿ ಗಿರ್ವಿ ಇಟ್ಬಿಟ್ಟಿದ್ದೀವಿ, ಬೇರೆಯವ್ರ ಹತ್ರ ಎಲ್ಲನೂ ಬಡ್ಡಿಗೆ ಜಾಸ್ತಿ ಅಂದರೆ ಇಂಟ್ರೆಸ್ಟ್ ಜಾಸ್ತಿ ಕಟ್ತಾ ಇದ್ದೀವಿ, ಸಾಲಗಳು ತಗೊಂಡ್ಬಿಟ್ಟಿದ್ದೀವಿ, ಈ ಸಾಲ ತೀರಿಸೋದಕ್ಕೆ ಮತ್ತೊಂದು ಮಾಡ್ತಾ ಇದ್ದೀವಿ, ಈ ಥರ ಹೇಳ್ತಾ ಇರ್ತಾರೆ. ನೋಡಿ, ನಿಮಗೆ ಆದಾಯ ಕೂಡ ಹೆಚ್ಚಾಗಬೇಕು ಅಂದರೆ, ಯಾಕಂದರೆ ದುಡಿತಾ ಇದ್ದೀವಿ, ಒಂದೇ ಸಂಬಳದಲ್ಲೇ ಹೋಗ್ತಾ ಇದೆ, ಅದು ನಮಗೆ 6 ಕತ್ತುತ್ತಾ ಇಲ್ಲ, 3 ಕಿಳೀತಾ ಇಲ್ಲ, ನಮ್ಮ ಮನೆಯಲ್ಲಿ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತಾ ಇದೆ, ಖರ್ಚುಗಳು ಜಾಸ್ತಿ, ಬೇಕಾಬಿಟ್ಟಿ ಖರ್ಚುಗಳನ್ನ ಮಾಡಿಕೊಳ್ಳುವ ರೀತಿ ಬಂದ್ಬಿಟ್ಟಿದೆ ಅಂತ. ಸುಖ ಸುಮ್ಮನೆ, ಯಾಕಂದರೆ ಇದಕ್ಕೇನು ಖರ್ಚು ಮಾಡಬೇಕು ಅಂತಲೇ ಇರೋದಿಲ್ಲ, ಇಷ್ಟು ಒಂದು ಲೆಕ್ಕಾಚಾರ ಮಾಡ್ಕೊಂಡಿರ್ತೀವಿ, ಇನ್ನೂ ನಾವು ಉಳಿಸ್ಕೊಳ್ತೀವಪ್ಪ ಈ ದುಡ್ಡನ್ನ ಅಂತ ಅಂದ್ಕೊಳ್ತೀವಿ. ಆದರೆ ತಪ್ಪದೆ ನಿಜವಾಗ್ಲೂ ಎಷ್ಟು ಬಂದಿರುತ್ತೋ ಅಷ್ಟು ಕೂಡ ಕಳೆದೋಗ್ಬಿಡುತ್ತೆ ಒಂದೇ ನಿಮಿಷದಲ್ಲಿ. ಅದನ್ನೆಲ್ಲ ನಾವು ಲೆಕ್ಕಾಚಾರ ಮಾಡ್ಕೊಂಡಿದ್ವಿ, ನಮ್ಗೆ ತುಂಬ ಬೇಸರ ಆಗ್ತಾಯಿದೆ, ಕಷ್ಟಪಟ್ಟು ದುಡ್ದಿದ್ವಿ ಅಂತ ಎಷ್ಟೋ ಜನ ಸುಮಾರಾಗಿ ತಿಳಿಸ್ತಾ ಇರ್ತಾರೆ ಸ್ನೇಹಿತರೆ. ಅದಕ್ಕೆಲ್ಲ ಈ ಪರಿಹಾರ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ನಾವು ಇದಕ್ಕೂ ಅದಕ್ಕೂ ಏನು ಕನೆಕ್ಷನ್ ಇರುತ್ತೆ, ಯಾವ ಥರ ಆಗಬಹುದು ಅಂತ ನೀವು ಅಂದ್ಕೊಳ್ಬಹುದು. ಆದರೆ ಸಮುದ್ರದಲ್ಲಿ ಇರುವಂಥ ಉಪ್ಪು ನಾವು ಮಹಾಲಕ್ಷ್ಮಿಯ ರೂಪ ಅಂತ ನೋಡ್ತೀವಿ. ಆ ಉಪ್ಪನ್ನು ನಾವು ಬೇಕಾಬಿಟ್ಟಿ ಚೆಲ್ಲಿದಾಗ ನೀವು ನೋಡಬಹುದು, ಅಥವಾ ಸಾಂಬಾರಿಗೆ ಜಾಸ್ತಿ ಹಾಕಿದಾಗ ನೋಡಬಹುದು, ಅಥವಾ ಇನ್ನೊಬ್ಬರ ಮನೆಯಲ್ಲಿ ನಾವು ತಿಂದುಕೊಂಡು ಬಂದಿದ್ದೀವಿ ಅಂದರೆ ಉಪ್ಪಿನ ಋಣ ಇದೆ ನಮಗೆ ಅಂತ ಹೇಳ್ತೀವಿ ನೋಡಿ. ಹಿರಿಯರು ತಿಳಿಸ್ತಾ ಇರ್ತಾರೆ, ನಮ್ಮ ಮೇಲೆ ಅವರು ಉಪ್ಪಿನ ಋಣ ಇದೆ, ಯಾವುದೋ ಒಂದು ರೀತಿಯಲ್ಲಿ ತೀರಿಸ್ಬೇಕಪ್ಪ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಉಪ್ಪಿನ ಪರಿಹಾರ ಅನ್ನೋದು ರಿಸಲ್ಟ್ ಮಾತ್ರ 100ಗೆ 100 ತಂದುಕೊಡುತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ನೀವು ಒಂದು ಮಣ್ಣಿನ ಒಂದು ಚಿಕ್ಕದು ಬೌಲ್ ಎಲ್ಲ ಬರುತ್ತೆ, ಅಥವಾ ದೀಪ ನೀವು ಯಾವುದಾದ್ರೂ ತಗೊಳ್ಳಿ, ತೊಂದರೆನೇ ಇಲ್ಲ ಇದಕ್ಕಿಂಥದ್ದೇ ಅಂತ. ಆದರೆ ಮಣ್ಣಿನದು ತಗೊಂಡ್ಬಿಟ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ನಾವು ಎಲ್ಲ ಕೆಲಸ ಮಾಡಿ ಊಟ ಮಾಡಿ ಮಲಗುವಾಗ ಮಾಡಿಕೊಳ್ಳುವ ಪರಿಹಾರನ ತಿಳಿಸ್ತಾ ಇರುವಂಥದ್ದು ಸ್ನೇಹಿತರೆ. ಈ ಪರಿಹಾರಕ್ಕೆ ನಮಗೆ ಮನೆಯಲ್ಲೇ, ಅಡುಗೆ ಮನೆಯಲ್ಲೇ ಇರುವ ಉಪ್ಪನ್ನು ತಗೊಳ್ಳಿ, ಹೊಸದಾಗಿ ತಗೊಳ್ಬೇಕು ಅಂತ ಏನೂ ಇಲ್ಲ. ಅದನ್ನು ಕಲ್ಲುಪ್ಪು ಬೇಕು, ಪುಡಿ ಉಪ್ಪು ಆಗುತ್ತಾ ಅಕ್ಕ ಅಂತಂದ್ಬಿಟ್ಟು ಎಷ್ಟೋ ಜನ ಕಮೆಂಟ್ಸ್ ಮಾಡ್ತಾರೆ. ಪುಡಿ ಉಪ್ಪು ಈ ಪರಿಹಾರಗಳಿಗೆ ಆಗೋದಿಲ್ಲ. ಯಾವಾಗಲೂ ಅಷ್ಟೇ, ಹಣಕಾಸಿನ ತೊಂದರೆಗಳು ಅಂತ ಬಂದಾಗ, ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗಿದೆ ಅನ್ನುವಾಗ ಉಪ್ಪಿನ ಪರಿಹಾರ ಮಾಡ್ಕೊಂಡ್ಬಿಡಿ ನೋಡಿ, ನಿಮಗೆ ರಿಸಲ್ಟ್ ಎಷ್ಟು ಚೆನ್ನಾಗಿ ತಂದುಕೊಡುತ್ತೆ ಅಂತಂದ್ಬಿಟ್ಟು ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಕಲ್ಲುಪ್ಪನ್ನು ಸ್ವಲ್ಪ ತಗೊಳ್ಳಿ. ಹಾಗೆ ನಮಗೆ ಒಂದು ಕಾಯಿನ್ ಬೇಕಾಗುತ್ತೆ. ನೀವು ಅದು 1 ರೂಪಾಯಿ ಕಾಯಿನ್ ಆದರೂ ತಗೊಳ್ಳಿ ಅಥವಾ 2 ರೂಪಾಯಿ ಆದರೂ ತಗೊಳ್ಳಿ, ಸೇಮ್ ಒಂದು ತಗೊಂಡ್ರೆ ನಮಗೆ ಚೆನ್ನಾಗಿರುತ್ತೆ. ಅದನ್ನು ಕ್ಲೀನಾಗಿ ನೀವು ತೊಳೆದು ಇಟ್ಕೊಳ್ಬೇಕು, ಯಾಕಂದರೆ ಅದು ಒಬ್ಬರ ಕೈಯಿಂದ ಒಬ್ರಿಗೆ ಯಾವ ಥರ ಸೇರಿರುತ್ತೆ ನಮಗೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಅದನ್ನು ನಾವು ಕ್ಲೀನಾಗಿ ತೊಳೆದು ಬಿಟ್ಟು ಅರಿಶಿಣದ ನೀರಲ್ಲಿ ನೀವು ಸ್ವಲ್ಪ ಅದನ್ನು ತೊಳ್ಕೊಂಡು ಪಕ್ಕಕ್ಕೆ ಇಟ್ಕೊಂಡ್ಬಿಡಿ. ಅದನ್ನು ಇಟ್ಕೊಂಡಾದಮೇಲೆ ಈ ಪರಿಹಾರಕ್ಕೆ ಸ್ವಲ್ಪ ನೀವು ಅದನ್ನು ಹಾಕಿಬಿಟ್ಟು, ಏನು ಕಲ್ಲುಪ್ಪನ್ನು ಅದರ ಮೇಲೆ ಹಾಕ್ಬಿಟ್ಟು ಆ ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಅರಿಶಿಣ. ಅರಿಶಿಣ ಯಾಕೆ ತಗೊಳ್ಬೇಕು? ಲಕ್ಷ್ಮೀ ದೇವಿಗೆ ತುಂಬ ಸುಗಂಧಭರಿತವಾದ ವಸ್ತುಗಳಲ್ಲಿ ಈ ಮಂಗಳಕರವಾದ ವಸ್ತು ಕೂಡ ತುಂಬ ಪ್ರಾಧಾನ್ಯವಾಗಿರುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಸ್ಪೂನ್ ಆದರೂ ನೀವು ತಗೊಳ್ಬಹುದು, ಎಷ್ಟಾದರೂ ತಗೊಳ್ಳಿ ಚಿಕ್ಕದಾಗೆ. ಅದನ್ನು ಹಾಕಿಬಿಟ್ಟು ಆಮೇಲೆ ನೀವು ಈ 2 ರೂಪಾಯಿ ಕಾಯಿನನ್ನು ಇದ್ರ ಒಳಗಡೆ ನೀವು ಇಡಬೇಕಾಗುತ್ತೆ. ಇದ್ರ ಮೇಲೆ ಇಟ್ಬಿಟ್ಟು ನೀವು ಕೈಯಲ್ಲಿ ಇಟ್ಕೊಳ್ಳಿ. ಇದನ್ನು ಕೈಯಲ್ಲಿ ಇಟ್ಕೊಂಡು ನಮಗೆ ಈ ಥರ ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಆಗಿದೆ, ನಾವು ಸಾಲಗಳು ತಗೊಳ್ತಾ ಇದ್ದೀವಿ, ನಾವೇ ಇಂಟ್ರೆಸ್ಟ್ ಕಟ್ತಾ ಇದ್ದೀವಿ, ಈ ಮಟ್ಟದಿಂದ ನಾವೇ ಸಾಲ ಕೊಡುವ ಮಟ್ಟಕ್ಕೆ ನಾವು ಬೆಳಿಬೇಕು ಅಂತಂದ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಇರುವ ಒಂದು ಏನೇ ಒಂದು ಕೋಣೆಗಳಿರುತ್ತೆ ನೋಡಿ, ಅದನ್ನೆಲ್ಲನೂ ಒಂದು ರೌಂಡು ಈ ಬೌಲ್ನ ಇಟ್ಕೊಂಡು ಒಂದು ರೌಂಡು ಸುತ್ತಬಿಟ್ಟು ಒಂದು ಜಾಗದಲ್ಲಿ ಎಲ್ಲಾದರೂ ಇಡೀ ತೊಂದರೆ ಇಲ್ಲ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅದನ್ನು ಇಟ್ಬಿಟ್ಟು ರಾತ್ರಿ ಪೂರ ಅದು ಒಂದು ಮೂಲೆಯಲ್ಲಿ ಇರಬೇಕಾಗುತ್ತೆ. ಮಾರನೇ ದಿನ ಅದನ್ನು ನೀವು ತಗೊಂಡೋಗಿ ಏನು ಮಾಡಬೇಕು ಅಂದರೆ, ನಿಮ್ಮ ಸಿಂಕಲ್ಲೇ ನೀವು ಏನು ಪಾತ್ರೆಗಳೆಲ್ಲ ಇರಬಾರ್ದು, ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಕರಗಿಸ್ಬಿಟ್ಟು ಆ ಕಾಯಿನ್ ಇರುತ್ತಲ್ವ, ಆ ಕಾಯಿನನ್ನು ನೀವು ಬೇರೆ ಎಲ್ಲಾದರೂ ಅಂದರೆ ನೀವು ದುಡ್ಡಿಡುವ ಜಾಗದಲ್ಲಿ, ಒಡವೆ ಇಡುವ ಜಾಗದಲ್ಲಿ ಇಡಬೇಕಾಗುತ್ತೆ. ಯಾಕೆ ಇಡಬೇಕು ಅಂದರೆ ಈ ಕಾಯಿನು ತುಂಬ ಶಕ್ತಿಶಾಲಿಯಾಗಿರುತ್ತೆ. ಆಗ ನಾವು ಒಡವೆಗಳನ್ನ ಸುಖ ಸುಮ್ಮನೆ ಎತ್ಕೊಂಡೋಗಿ ಗಿರ್ವಿ ಇಡೋದಕ್ಕೆ ಹೋಗೋದಿಲ್ಲ. ಹಾಗೆ ನಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ಒಂದು ಸ್ವಲ್ಪ ಮಟ್ಟಿಗಾದ್ರೂ ಮನೆಯಲ್ಲಿ ಪ್ರತಿದಿನ ಇರುವಂತೆ ಈ ಕಾಸು ಕಾದುಕೊಂಡಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನು ಹುಷಾರಾಗಿ ನೀವು ಇಟ್ಕೊಳ್ಳಿ. ಇಷ್ಟು ಪರಿಹಾರವನ್ನು ಇವತ್ತು ರಾತ್ರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ವಿಶೇಷವಾಗಿ ಎಲ್ರಿಗೂ ಧನ್ಯವಾದಗಳು.